ಮನುಷ್ಯ ಆರೋಗ್ಯವಂತನಾಗಿರಲು ಋತುಮಾನದ ಹಣ್ಣನ್ನು ತಿನ್ನಬೇಕು ಎನ್ನುತ್ತಾರೆ ವೈದ್ಯಕೀಯ ತಜ್ಞರು. ಪ್ರತಿ ಋತುವಿನಲ್ಲಿ ಒಂದೊಂದು ಹಣ್ಣು ಇದ್ದು ಆ ಹಣ್ಣನ್ನು ತಿನ್ನುವುದರಿಂದ ನಮ್ಮಲ್ಲಿ ಅಜ್ಞಾತ ಶಕ್ತಿಯೊಂದು ಕಂಪಿಸುತ್ತದೆ. ಎಷ್ಟೋ ಜನ ಋತುಮಾನದ ಹಣ್ಣುಗಳನ್ನು ತಿನ್ನಬೇಕು ಎನ್ನುತ್ತಾರೆ. ಆದರೆ ಸೀಸನ್ ಹಣ್ಣನ್ನು ಬಿಟ್ಟು ಆ ಒಂದು ಹಣ್ಣನ್ನು ತಿಂದರೆ ಎಲ್ಲಾ ತರದ ಹಣ್ಣನ್ನು ತಿನ್ನುವ ಶಕ್ತಿ ಬರುತ್ತದೆ. ಅದು ಯಾವ ಹಣ್ಣು ಎಂದು ಮಾಹಿತಿ ಇಲ್ಲಿದೆ. ಡ್ರ್ಯಾಗನ್ ಫ್ರೂಟ್ ಸಾಮಾನ್ಯವಾಗಿ ಕೆಂಪು ಬಣ್ಣ ಇರುವುದು ನಾವೆಲ್ಲ ನೋಡಿದ್ದೇವೆ. ಬೇರೆ ರಾಜ್ಯಗಳಲ್ಲಿ ಬೆಳೆಯುವ ಆ ಹಣ್ಣು ಈಗ ನಮ್ಮ ಏರಿಯಾಗಳಲ್ಲೂ ಕಡಿಮೆ ಬೆಲೆಗೆ ಸಿಗುತ್ತಿದೆ. ಎಷ್ಟೋ ಜನ ಅದನ್ನು ಖರೀದಿಸಲು ಉತ್ಸುಕರಾಗಿದ್ದಾರೆ. ಆದರೆ ಇದೇ ಡ್ರ್ಯಾಗನ್ ಫ್ರೂಟ್ ಹಳದಿ ಬಣ್ಣದಲ್ಲಿ ಕೂಡ ಬರ್ತಿದೆ. ಹಾಗಾದರೆ ಈ ಹಣ್ಣು ಏಕೆ ಬಲವಾಗಿದೆ ಎಂದು ನೋಡೋಣ. ಡ್ರ್ಯಾಗನ್ ಹಣ್ಣು ಒಬ್ಬ ವ್ಯಕ್ತಿಗೆ ಉತ್ತಮ ಶಕ್ತಿಯನ್ನು ನೀಡುತ್ತದೆ ಎಂದು ಹೇಳಲಾಗುತ್ತದೆ. ಈ ಹಿಂದೆ ಬೇರೆ ರಾಜ್ಯಗಳಲ್ಲಿ ಮಾತ್ರ ಈ ಡ್ರ್ಯಾಗನ್ ಫ್ರೂಟ್ ಬೆಳೆಗಳನ್ನು ಬೆಳೆಯಲಾಗುತ್ತಿತ್ತು. ಪ್ರತಿಯೊಂದು ದೊಡ್ಡ ಹಣ್ಣನ್ನು ಈ ಪ್ರದೇಶಗಳಿಗೆ ತರಲಾಗುತ್ತಿತ್ತು. ಹಾಗಾಗಿ ವ್ಯಾಪಾರಿಗಳು ಪ್ರತಿ ಹಣ್ಣಿಗೆ ನೂರ ಐವತ್ತರಿಂದ ಇನ್ನೂರರ ಮಾರಾಟ ಮಾಡುತ್ತಿದ್ದರು. ಆದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಪ್ರದೇಶಗಳಲ್ಲೂ ಡ್ರ್ಯಾಗನ್ ಫ್ರೂಟ್ ಬೆಳೆಯಲು ರೈತರು ಮುಂದಾಗಿದ್ದಾರೆ. ಆದರೆ ಈ ಡ್ರ್ಯಾಗನ್ ಹಣ್ಣು ಸಂಪೂರ್ಣವಾಗಿ ಕೆಂಪಾಗಿ ಕಾಣುತ್ತದೆ. ಚರ್ಮವನ್ನು ತೆಗೆದ ನಂತರ ಈ ಡ್ರ್ಯಾಗನ್ ಹಣ್ಣು ಏನೋ ಬಣ್ಣ ಹಾಕಿದಂತೆ ಕಾಣುತ್ತದೆ. ಇವುಗಳ ಜೊತೆಗೆ ಹಳದಿ ಡ್ರ್ಯಾಗನ್ ಫ್ರೂಟ್ ಕೂಡ ಇತ್ತೀಚೆಗೆ ಲಭ್ಯವಾಗುತ್ತಿದೆ. ಹಳದಿ ಡ್ರ್ಯಾಗನ್ ಫ್ರೂಟ್ನ ಚಿಕ್ಕ ತುಂಡನ್ನು ತಿಂದರೆ ಈ ಹಳದಿ ಡ್ರ್ಯಾಗನ್ ಹಣ್ಣಿನ ರುಚಿ ಮಧುರತೆಯಷ್ಟೇ ಸಿಹಿಯಾಗಿರುತ್ತದೆ ಎನ್ನಬಹುದು. ಸಾಮಾನ್ಯ ಮಣ್ಣಿನ ಜೊತೆಗೆ ಈ ಬೆಳೆಗಳನ್ನು ಹತ್ತಿರದ ಕರಾವಳಿ ಪ್ರದೇಶಗಳಲ್ಲಿಯೂ ಬೆಳೆಯಲಾಗುತ್ತಿದೆ. ಆಂಧ್ರ ಪ್ರದೇಶದ ಕಾಕಿನಾಡ ಗ್ರಾಮಾಂತರ ಪ್ರದೇಶದ ಬೀಚ್ ರಸ್ತೆಯುದ್ದಕ್ಕೂ ಈ ಡ್ರ್ಯಾಗನ್ ಗಾರ್ಡನ್ಗಳನ್ನು ನಿರ್ವಾಹಕರು ಬೆಳೆಸುತ್ತಿದ್ದಾರೆ. ನಾವು ಈ ಬೀಜಗಳನ್ನು ಎರಡು ವರ್ಷಗಳವರೆಗೆ ಉಳಿಸಬಹುದಾದರೆ ನಾವು ಲಾಭವನ್ನು ಲಾಭ ಎಂದು ಹೇಳಬಹುದು. ಪ್ರಸ್ತುತ ಕಾಕಿನಾಡ ಜಿಲ್ಲೆಯಲ್ಲಿ ಹಳದಿ ಡ್ರ್ಯಾಗನ್ ಹಣ್ಣುಗಳು ಝೇಂಕರಿಸುತ್ತಿದ್ದು ಅಪರೂಪಕ್ಕೆ ಕಾಣಿಸಿಕೊಳ್ಳುತ್ತಿವೆ. ಹೀಗಾಗಿ ಎಲ್ಲಿ ನೋಡಿದರೂ ತಕ್ಷಣ ಖರೀದಿಸಲು ಜನ ಉತ್ಸಾಹ ತೋರುತ್ತಿದ್ದಾರೆ. ಸದ್ಯ ಈ ಹಳದಿ ಡ್ರ್ಯಾಗನ್ಗಳನ್ನು ಕಾಕಿನಾಡ ಬೀಚ್ ರಸ್ತೆಯಲ್ಲಿರುವ ತೋಟಗಳಲ್ಲಿ ವ್ಯವಸ್ಥಾಪಕರು ಕತ್ತರಿಸಿ ಮಾರಾಟ ಮಾಡುತ್ತಿದ್ದಾರೆ. ಆದಷ್ಟು ಬೇಗ ನಮ್ಮ ರಾಜ್ಯಕ್ಕೆ ಬಂದರೆ ನಾವೆಲ್ಲ ರುಚಿಯನ್ನು ಸವಿಯೋಣ.
Mendu news network, ಸತ್ಯದ ಕನ್ನಡಿ.